ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. ಸುಮಾರು 40 ವರ್ಷದ ಆ ಮಹಿಳೆ ಫೋನ್ ಮಾಡಿದ್ರು. ಅವರಿಗೆ ಮಾತಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಭಾವನೆಗಳು ಉಕ್ಕಿ ಬರ್ತಾ ಇದೆ, ಅವರು ಅಳ್ತಾ ಇದ್ದಾರೆ. ಏನು ಅವರ ಸಮಸ್ಯೆ? ಸಮಸ್ಯೆ ಏನೂ ಇಲ್ಲ, ಅವರೇ ಹೇಳ್ತಾರೆ, ಯಾವ ಸಮಸ್ಯೆಯೂ ಇಲ್ಲ ಮೇಡಮ್, ನನಗೆ ನನ್ನ ಭಾವನೆಗಳದ್ದೇ ಸಮಸ್ಯೆ. ಅವರ ಭಾವನೆಗಳೇ ಅವರಿಗೆ ಕಷ್ಟ ಕೊಡ್ತಾ ಇದೆಯಂತೆ. ಅದು ಎಂಥ ಭಾವನೆಗಳು? ಭಾವನೆಗಳು ನನಗೆ ದೌರ್ಬಲ್ಯ ಆಗೋಗಿದೆ ಮೇಡಮ್. ಎಲ್ಲರನ್ನೂ ಪ್ರೀತಿಸ್ತೀನಿ, ಎಲ್ಲರನ್ನೂ ಇಷ್ಟಪಡ್ತೀನಿ, ಎಲ್ಲರೂ ಬೇಕು ಅಂತ ಎಷ್ಟೊಂದು ಮಾಡ್ತೀನಿ, ಆಮೇಲೆ ಎಲ್ಲರಿಂದಲೂ ನನಗೆ ಬೇಜಾರಾಯಿತು ಅಂತ ಅಳ್ತೀನಿ. ಹೀಗೆ ಆಗೋಗಿದೆ. ಎಷ್ಟು ಸಾರಿ ಮತ್ತೆ ನಾನು ಹೀಗೆ ಮಾಡಬಾರ್ದು, ಮತ್ತೆ ಹೀಗಿರಬಾರ್ದು ಅಂತ ಅಂದ್ಕೊಳ್ತೀನಿ, ಮತ್ತೆ ಮತ್ತೆ ಹಾಗೆ ಮಾಡ್ತೀನಿ. ನನ್ನನ್ನು ಗಟ್ಟಿಗೊಳಿಸ್ಬೇಕು ಮೇಡಮ್ ನೀವು ಅಂಥ ವಿಡಿಯೋ ಮಾಡಿ ಅಂತ ಹೇಳಿದ್ರು. ಇದು ನನಗೆ ತುಂಬ ಇಷ್ಟವಾದಂಥ ಒಂದು ವಿಚಾರ. ನನ್ನನ್ನು ಗಟ್ಟಿಗೊಳಿಸಬೇಕು ಅಂತ ಅವರು ಅಂದಿದ್ದು. ಪ್ರತಿಯೊಬ್ಬರಿಗೂ ತಾನು ಗಟ್ಟಿಯಾಗಬೇಕು ಅಂತ ಇರುತ್ತೆ, ಆದರೆ ಗಟ್ಟಿ ಆಗೋದು ಅಷ್ಟು ಸುಲಭ ಆಗಿರಲ್ಲ. ಯಾಕೆ? ಮತ್ತೆ ನಾವು ನಮ್ಮ ಆಲೋಚನೆಗಳನ್ನೇ, ನಮ್ಮ ಭಾವನೆಗಳನ್ನೇ, ನಮ್ಮ ವರ್ತನೆಗಳನ್ನೇ ಮತ್ತೆ ಮತ್ತೆ ಪರಿಶೀಲಿಸಿಕೊಳ್ಬೇಕಾಗಿದೆ. ಆ ಫೋನ್ ಮಾಡಿದ ಮಹಿಳೆಗೆ ಅವರ ಹಿನ್ನೆಲೆಯನ್ನೆಲ್ಲ ಕೇಳಿಕೊಂಡಾಗ ಅವ್ರು ಒಂದು ವಿಚಾರ ಹೇಳಿದ್ರು. ಯಾವುದಮ್ಮ ನಿಮಗೆ ತುಂಬ ನೋವು ಕೊಡುತ್ತೆ ಅಂತ ಅಂದಾಗ, ಎಲ್ಲರೂ ನನ್ನನ್ನು ಪ್ರೀತಿಸಬೇಕು, ಎಲ್ಲರೂ ನನ್ನ ಜೊತೆಗಿರಬೇಕು, ಯಾರಾದರೂ ಒಬ್ಬರು ನನ್ನನ್ನು ಸರಿಯಾಗಿ ಮಾತಾಡಿಸದೆ ಹೋದರೆ, ಯಾರಾದರೂ ಒಬ್ಬರು ನನ್ನ ಜೊತೆಗೆ ಚೆನ್ನಾಗಿ ವರ್ತಿಸದೆ ಹೋದರೆ ನನಗೆ ತುಂಬ ದುಃಖ ಆಗೋಗುತ್ತೆ. ಬೇರೆಯವರ ವರ್ತನೆಗಳ ಮೂಲಕ, ಬೇರೆಯವರ ನಡವಳಿಕೆಗಳ ಮೂಲಕ, ಬೇರೆಯವರ ವಿಚಾರ ಕ್ರಮಗಳ ಮೂಲಕ ನಾವು ನಮ್ಮ ಭಾವನೆಯನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಅವ್ರು ಚೆನ್ನಾಗಿ ಮಾತಾಡಿಸದೆ ಹೋದರೆ, ಅವರು ನನ್ನ ಜೊತೆಗೆ ಚೆನ್ನಾಗಿ ಇರದೆ ಹೋದರೆ, ಅವರು ಖುಷಿಯಾಗಿ ನನ್ನ ಜೊತೆಗೆ ವರ್ತಿಸದೆ ಹೋದರೆ ನನ್ನ ಭಾವನೆಯಲ್ಲಿ ಏರುಪೇರಾಗುತ್ತೆ. ಅಂದರೆ ಅದಕ್ಕೆ ಹೊಣೆ ನಾನು, ಅವರು. ನಾವೀಗೇನು ಅಂತ ಇದ್ದೀವಿ? ಬೇರೆಯವ್ರನ್ನ ಹೊಣೆ ಮಾಡ್ತಾ ಇದ್ದೀವಿ. ಅವರು ತುಂಬ ನನಗೆ ಹಿಂಸೆ ಕೊಡ್ತಾ ಇದ್ದಾರೆ, ತುಂಬ ನನಗೆ ಬೇಜಾರು ಮಾಡಿಸ್ತಾ ಇದ್ದಾರೆ. ಅವ್ರು ಮಾಡಿಸ್ತಾ ಇಲ್ಲ, ನಾನು ಮಾಡ್ಕೋತಾ ಇದ್ದೀನಿ, ನಾನು ಬೇಜಾರನ್ನ ನಾನು ತಂದುಕೊಳ್ತಾ ಇದ್ದೀನಿ. ಇದು ನಮಗೆ ಅರ್ಥವಾಗಬೇಕು.
ನಾನು ಗಟ್ಟಿಯಾಗೋದು ಯಾವಾಗ ಅಂದರೆ, ನಾನು ನನ್ನ ಭಾವನೆಗಳನ್ನು ನಿರ್ವಹಿಸೋದನ್ನು ಕಲಿತಾಗ. ಭಾವನೆಗಳನ್ನು ನಿರ್ವಹಿಸೋದು ಹೇಗೆ, ಯಾವುದಕ್ಕೆ ಎಷ್ಟು ಮಹತ್ವ ಕೊಡಬೇಕು, ಯಾವುದು ನನಗೆ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗಬೇಕು. ಮುಖ್ಯವಾಗಿ ಭಾವನೆಗಳಲ್ಲಿ ಒಂದು ಆಘಾತ ಆಗೋದು, ಭಾವನೆಗಳಿಗೆ ಒಂದು ಸೂಜಿ ಮೊನೆಯ ಹಾಗೆ ಒಂದು ಚುಚ್ಚೋದು, ಭಾವನೆಗಳನ್ನು ನಿಭಾಯಿಸೋದಕ್ಕೆ ಕಷ್ಟ ಆಗೋದು ಸಂಬಂಧಗಳ ವಿಚಾರದಲ್ಲಿ. ಅದು ಯಾವುದೇ ರೀತಿಯಾದ ಸಂಬಂಧಗಳಿರ್ಬೋದು, ಆಫೀಸಲ್ಲಿರ್ಬೋದು, ಮನೆಯಲ್ಲಿ ಇರಬಹುದು, ಸುತ್ತಮುತ್ತಲಿನವರ ಜೊತೆಗಿರ್ಬೋದು. ಈ ಭಾವನೆಗಳು ನಮ್ಮನ್ನು ಆಳೋದಕ್ಕೆ ಶುರು ಮಾಡೋದು ಸಂಬಂಧಗಳಲ್ಲಿ ನಮಗೆ ಉಂಟಾಗುವ ಬೇರೆ ಬೇರೆ ರೀತಿಯ ಅನುಭವಗಳ ಮೂಲಕ. ಎಷ್ಟೋ ಸಂದರ್ಭಗಳಲ್ಲಿ ಎಲ್ಲ ಒಳ್ಳೆಯ ರೀತಿಯ ಅನುಭವವೇ ಇದ್ದಾಗ ಒಂದು ಒಳ್ಳೆಯ ಭಾವನೆ ರೂಪುಗೊಳ್ಳುತ್ತೆ. ಆದರೆ ಎಷ್ಟೋ ಸಂದರ್ಭದಲ್ಲಿ ಅಂತಹ ಒಳ್ಳೆಯ ಅನುಭವ ನಮಗೆ ಸಂಬಂಧಗಳಿಂದ ಸಿಗದೆ ಹೋದಾಗ ಆಗ ಒಳ್ಳೆಯ ಭಾವನೆಗಳು ಬರೋದಕ್ಕೆ ಕಷ್ಟವಾಗತ್ತೆ. ಹೊರಗಿನ ಪರಿಸ್ಥಿತಿ ಹೇಗೆ ಇದ್ದರೂ ನಾನು ನನ್ನ ಭಾವನೆಗಳನ್ನು ಹೇಗೆ ನಿರ್ವಹಿಸ್ತೀನಿ ಅನ್ನೋದು ತುಂಬ ಮುಖ್ಯವಾಗಬೇಕು. ಭಾವನೆ ತಪ್ಪಲ್ಲ. ನಾನು ಮತ್ತೆ ಮತ್ತೆ ಅವರಿಗೆ ಹೇಳಿದೆ, ಭಾವನೆಗಳನ್ನು ದೌರ್ಬಲ್ಯ ಅಂತ ಅಂದ್ಕೊಳ್ಬೇಡಿ. ಉತ್ತಮವಾದಂತಹ ಭಾವನೆಗಳು ಮನುಷ್ಯನಿಗೆ ಬೇಕೇ ಬೇಕು. ಸಂತೋಷವಾದಾಗ ಕಣ್ಣೀರು ಹಾಕೋದು, ಪ್ರೀತಿ ತುಂಬಿದಾಗ ಮನಸ್ಸು ತುಂಬಿ ಬಂದು ಕಣ್ಣೀರು ಹಾಕೋದು, ಯಾರದ್ದಾದರೂ ಒಂದು ಒಳ್ಳೆಯ ಸಂಗತಿಗಳನ್ನು ಕೇಳಿ ಮನಸ್ಸು ಹರ್ಷಿಸೋದು, ಕೃತಜ್ಞತೆಯಿಂದ ಮನಸ್ಸು ಬಾಗುವುದು, ಇಂತಹ ಬೇರೆ ಬೇರೆ ಭಾವನೆಗಳಿದೆಯಲ್ಲ, ಅದು ಮನುಷ್ಯನಿಗೆ ಬೇಕು. ಮತ್ತು ಅಂತಹ ಭಾವನೆಗಳು ಇರೋದ್ರಿಂದಲೇ ಮನುಷ್ಯ ಸುಖವಾಗಿ ಇರ್ತಾನೆ. ಆದರೆ ಅಸೂಯೆ, ಅಹಂಕಾರ, ಆತಂಕ, ಭಯ, ನನ್ನನ್ನು ಬಿಟ್ಟು ಹೋಗ್ಬಿಟ್ರೆ, ನಾನು ಹೇಳ್ದಂಗೆ ಆಗ್ತಾ ಇಲ್ವಲ್ಲ, ಇವರೆಲ್ಲರೂ ನನ್ನನ್ನು ನಿರ್ಲಕ್ಷಿಸ್ತಿದ್ದಾರೆ, ನನಗೆ ಅವಮಾನ ಮಾಡ್ತಾ ಇದ್ದಾರೆ, ಇದು ನನ್ನ ಸೋಲು, ಇಂತಹ ಭಾವನೆಗಳಿದೆಯಲ್ಲ, ಇದು ನಮ್ಮ ದುಃಖಕ್ಕೆ ಕಾರಣ ಆಗ್ತಾ ಇದೆ. ಹಾಗಾಗಿ ನಮ್ಮಲ್ಲಿ ಬರ್ತಾ ಇರುವಂತಹ ಭಾವನೆಗಳು ಯಾವುದು, ಇದನ್ನು ಟ್ರ್ಯಾಕ್ ಮಾಡಬೇಕು. ಭಾವನೆಗಳಿಗಿಂತ ಮೊದಲು ಅದು ಆಲೋಚನೆಯಾಗಿತ್ತು. ಆಲೋಚನೆ ಹುಟ್ಟಿದ ತಕ್ಷಣವೇ ಭಾವನೆಯೂ ಹುಟ್ಟುತ್ತೆ. ಭಾವನೆ ನಮ್ಮ ಶರೀರದ ಮೇಲೂ ಕೂಡ ಕೆಲಸ ಮಾಡುತ್ತೆ. ಭಾವನೆಯ ಪರಿಣಾಮವನ್ನು ನಾವು ನಮ್ಮ ದೇಹದಲ್ಲಿ ಗಮನಿಸಬಹುದು. ಹಿತಕರವಾದ ಭಾವನೆ ಇದ್ದಾಗ ನಮ್ಮ ದೇಹ ಅದಕ್ಕೆ ಪ್ರತಿಕ್ರಿಯಿಸುವ ರೀತಿಗೂ, ಅಹಿತಕರವಾದಂತಹ ಭಾವನೆಗಳಿಗೆ ನಮ್ಮ ದೇಹ ಸ್ಪಂದಿಸುವ ರೀತಿಗೂ ನಾವೇ ನೋಡಬಹುದು. ಹಾಗಾಗಿ ಹಿತಕರವಾದ ಭಾವನೆಗಳು ಬೇಕು ಅಂದರೆ ಹಿತಕರವಾದ ಆಲೋಚನೆಗಳು ಬೇಕು. ಆ ಹಿತಕರವಾದ ಭಾವನೆಗಳನ್ನು ನಾವು ತಂದುಕೊಳ್ಳಬೇಕು.
ಭಾವನೆ ದೌರ್ಬಲ್ಯ ಅಲ್ಲ. ಭಾಳ ಜನ ಅನ್ಕೋತಾರೆ ನಾವು ತುಂಬ ಭಾವುಕಳು, ಅಯ್ಯೋ ನನಗೆ ತುಂಬ ಭಾವನೆಗಳಿಂದ ಕಷ್ಟ ಆಗುತ್ತೆ. ಖಂಡಿತ ಭಾವನೆಯನ್ನು ನಿಭಾಯಿಸೋದನ್ನು, ಭಾವನೆಯನ್ನು ನಿರ್ವಹಿಸೋದನ್ನು ಕಲ್ತ್ಕೋಬೇಕು, ಭಾವನೆಯನ್ನು ನಿಯಂತ್ರಿಸೋದಲ್ಲ. ಎಷ್ಟೋ ಜನ ಅಂದ್ಕೊಳ್ತಾರೆ ನಾನು ಭಾವನೆಗಳನ್ನು ನಿಯಂತ್ರಿಸಬೇಕು. ಇಲ್ಲ, ನಿಯಂತ್ರಿಸೋದಲ್ಲ, ಅದನ್ನು ನಿಭಾಯಿಸಬೇಕಾಗಿದೆ, ನಿರ್ವಹಿಸಬೇಕಾಗಿದೆ. ನಮಗೆ ಬೇಕಾದ ಭಾವನೆಗಳನ್ನು ನಾವು ತಂದುಕೊಳ್ಳಬೇಕಾಗಿದೆ. ಇಲ್ಲದೆ ಹೋದರೆ ಭಾವನೆಗಳ ಹುಚ್ಚು ಹೊಳೆಯಲ್ಲಿ ನಾವು ಕೊಚ್ಕೊಂಡು ಹೋಗ್ಬಿಡ್ತೀವಿ. ಏನೇನೋ ಆಲೋಚನೆಗಳು, ಏನೇನೋ ಭಾವನೆಗಳು ನಮ್ಮನ್ನು ತಲ್ಲಣಿಸುವ ಹಾಗೆ ಮಾಡಿಬಿಡುತ್ತೆ. ಇನ್ನೊಂದು, ಬಹುಶಃ ನಾನು ಇದನ್ನು ತುಂಬ ಒಂದು ರೀತಿಯ ರಿಕ್ವೆಸ್ಟ್ ಅನ್ನೋ ಹಾಗೆ ಹೇಳ್ತೀನಿ. ಮನೆಯಲ್ಲಿ ಹದಿಹರಿಯಕ್ಕೆ ಕಾಲಿಡ್ತಾ ಇರುವಂತಹ ಮಕ್ಕಳಿದ್ರೆ ಅವರ ಭಾವನೆಗಳಲ್ಲಿ ಕೂಡ ತುಂಬ ವ್ಯತ್ಯಾಸಗಳನ್ನು ನಾವು ಗಮನಿಸ್ತೀವಿ. ಅಂತಹ ಸೂಕ್ಷ್ಮ ಭಾವನೆಗಳ ಮಕ್ಕಳನ್ನು ಹ್ಯಾಂಡಲ್ ಮಾಡೋ ರೀತಿ ಬೇರೆ ಆಗಿರುತ್ತೆ. ಅಲ್ಲಿ ಭಾವನೆಗಳಲ್ಲಿ ತುಂಬ ಏರಿಳಿತಗಳು ಆಗ್ತಾ ಇರುತ್ತೆ. ಇದು ತಂದೆ ತಾಯಿಯ ಅರಿವಿಗೆ ಬರಬೇಕು. ಹಾಗೆಯೇ ಮನೆಯಲ್ಲಿ ಸುಮಾರು ಮಧ್ಯ ವಯಸ್ಸಿನ ಒಬ್ಬ ಮಹಿಳೆ ಇದ್ದರೆ, ಮುಟ್ಟು ನಿಲ್ಲುವ ಹಂತದಲ್ಲಿ ಆ ಮಹಿಳೆ ಇದ್ದರೆ, ಅವಳ ಮನಸ್ಸಿನ ಭಾವನೆಗಳಲ್ಲಿಯೂ ಕೂಡ ತುಂಬ ಏರಿಳಿತಗಳಾಗುತ್ತೆ. ಇದನ್ನು ಸ್ವತಃ ಅವಳು ಅರ್ಥ ಮಾಡ್ಕೋಬೇಕು, ಜೊತೆಗೆ ಮನೆಯಲ್ಲಿ ಇರುವವರು ಕೂಡ ಅರ್ಥ ಮಾಡ್ಕೋಬೇಕು. ಮನೆಯಲ್ಲಿ ಇಂತಹ ಒಬ್ಬ ಮಹಿಳೆ ಇದ್ದಾಗ ತನಗೆ ಹೀಗಾಗ್ತಾ ಇದೆ ಅನ್ನೋದು ಅವಳ ಗಮನಕ್ಕೆ ಬಂದಾಗ ಅದನ್ನು ಅವರು ಮನೆಯಲ್ಲಿ ಇರುವ ಇತರರಿಗೆ ಹೇಳಬೇಕು. ಅದು ಮಕ್ಕಳಿಗೆ ಇರಬಹುದು, ಗಂಡನಿಗೆ ಇರಬಹುದು. ನನಗೆ ಹೀಗಾಗ್ತಾ ಇದೆ, ಇದು ನನ್ನ ದೇಹದಲ್ಲಿ ಆಗ್ತಾ ಇರುವಂತಹ ಬದಲಾವಣೆ, ಇದರಿಂದ ನನ್ನ ಮನಸ್ಸಿನಲ್ಲಿಯೂ ಮತ್ತು ನನ್ನ ದೇಹದಲ್ಲಿ ಆಗ್ತಾ ಇರುವಂತಹ ಬದಲಾವಣೆ ಇಂದಲೇ ನನ್ನ ಮೂಡಿನಲ್ಲಿಯೂ ಎಂಥ ವ್ಯತ್ಯಾಸಗಳಾಗ್ತಾ ಇದೆ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ ಎನ್ನುವುದನ್ನು ಹೇಳಲೇಬೇಕಾಗಿದೆ. ಹೇಳದೆ ಹೋದರೆ ಬಹಳ ಸಂದರ್ಭದಲ್ಲಿ ಅದು ಅವರಿಗೆ ಗೊತ್ತಾಗದೆ ಹೋಗ್ಬೋದು. ಹಾಗಾಗಿ ಭಾವನೆಗಳ ವಿಚಾರಕ್ಕೆ ಬಂದಾಗ ಭಾವನೆಗಳನ್ನು ಸರಿಯಾದ ರೀತಿಯಿಂದ ನಿರ್ವಹಿಸುವುದನ್ನು ನಾವು ಕಲಿಯೋದು ನಮ್ಮ ಉತ್ತಮ ಬದುಕಿನ ಆಯ್ಕೆಯಾಗಿರುತ್ತೆ. ಈ ಭಾವನೆಗಳ ಮೇಲೇ ಬಹಳಷ್ಟನ್ನು ಹೇಳೋದಿದೆ ಅಂತ ಅನಿಸುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಆ ಕುರಿತು ಇನ್ನಷ್ಟು ಚರ್ಚೆಗಳನ್ನು ಕೂಡ ನಾವು ಮಾಡೋಣ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.